ಈ ವಿಡಿಯೋದಲ್ಲಿ ಬೆಸ್ಟ್ ಇಂಟರೆಸ್ಟ್ ಎಂದರೇನು ಮತ್ತು ಎಸ್ ಐ ಆರ್ ಅನ್ನು ಸಿದ್ಧಪಡಿಸುವಾಗ ಅದನ್ನು ಹೇಗೆ ಅಳವಡಿಸಿಕೊಳ್ಳಬಹುದು ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳೋಣ. ಎರಡು ಸಾವಿರ ಹದಿನೈದು ರ JJ ಕಾಯ್ದೆಯ ಸೆಕ್ಷನ್ ಮೂರರ ಪ್ರಕಾರ ಸಿಡಬ್ಲ್ಯೂಸಿ ಮತ್ತು ಎಲ್ಲಾ ಪದಾಧಿಕಾರಿಗಳು ಮಗುವಿನ ಹಿತಾಸಕ್ತಿಗೆ ಅನುಗುಣವಾಗಿ ಎಲ್ಲಾ ಕ್ರಮಗಳು ಮತ್ತು ನಿರ್ಧಾರಗಳನ್ನು ಪ್ರಾಥಮಿಕ ಪರಿಗಣನೆಯ ಆಧಾರದ ಮೇಲೆ ತೆಗೆದುಕೊಳ್ಳಲಾಗಿದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಬೇಕು. ಸಿಡಬ್ಲ್ಯೂಸಿಯಿಂದ ಎಸ್ ಐ ಆರ್ ಅನ್ನು ಸಿದ್ಧಪಡಿಸಲು ನಿರ್ದೇಶಿಸಲ್ಪಟ್ಟ ನಂತರ ನಿಮ್ಮ ಪಾತ್ರವು ಮಗು ಮತ್ತು ಅವರ ಪರಿಸ್ಥಿತಿಯ ಸಮಗ್ರ ಮೌಲ್ಯಮಾಪನವನ್ನು ಒದಗಿಸುವುದಾಗಿರುತ್ತದೆ. ಮಗುವಿನ ಹಿತಾಸಕ್ತಿಯ ನಿಮ್ಮ ಮೌಲ್ಯಮಾಪನದ ಆಧಾರದ ಮೇಲೆ ಎಸ್ ಐ ಆರ್ ಕಾರಣಗಳು, ವಿಶ್ಲೇಷಣೆ ಮತ್ತು ಶಿಫಾರಸುಗಳನ್ನು ಒಳಗೊಂಡಿರಬೇಕು. ಇದು ಸಿಡಬ್ಲ್ಯೂಸಿಯ ಆದೇಶಗಳ ಮಗುವಿನ ಹಿತಾಸಕ್ತಿಗೆ ಅನುಗುಣವಾಗಿವೆ ಎಂದು ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಹಾಗಾದರೆ best interest of the child ಎಂಬ ಪದದ ಅರ್ಥವೇನು? ಅದು ನಿಮಗೆ ಅಥವಾ ಇತರ ವಯಸ್ಕರಿಗೆ ಮತ್ತು ಅಧಿಕಾರಿಗಳಿಗೆ ಸರಿ ಎಂದು ಅನಿಸುತ್ತದೆಯೇ? ಈ ಪದವನ್ನು JJ ಕಾಯ್ದೆಯ ಸೆಕ್ಷನ್ ಎರಡು ಒಂಬತ್ತರಲ್ಲಿ ವ್ಯಾಖ್ಯಾನಿಸಲಾಗಿದೆ. ಇದರ ಅರ್ಥ ಮಗುವಿನ ಬಗ್ಗೆ ತೆಗೆದುಕೊಳ್ಳುವ ಯಾವುದೇ ನಿರ್ಧಾರಕ್ಕೆ ಆಧಾರ ಮಗುವಿನ ಮೂಲಭೂತ ಹಕ್ಕುಗಳು ಮತ್ತು ಅಗತ್ಯಗಳು, ಗುರುತು, ಸಾಮಾಜಿಕ ಯೋಗಕ್ಷೇಮ ಮತ್ತು ದೈಹಿಕ, ಭಾವನಾತ್ಮಕ ಮತ್ತು ಬೌದ್ಧಿಕ ಬೆಳವಣಿಗೆಯನ್ನು ಪೂರೈಸುವುದನ್ನು ಖಚಿತಪಡಿಸಿಕೊಳ್ಳುವುದಾಗಿರುತ್ತದೆ. ವಿಶ್ವಸಂಸ್ಥೆಯ ಮಕ್ಕಳ ಹಕ್ಕುಗಳ ಸಮಾವೇಶ ಯುಎನ್ಸಿಆರ್ಸಿ ಬೆಸ್ಟ್ ಇಂಟರೆಸ್ಟ್ ಮೂಲಭೂತ ತತ್ವವಾಗಿದೆ ಎಂದು ಭಾರತವು ಒಂದು ಸಾವಿರ ಒಂಬೈನೂರ ತೊಂಬತ್ತೆರಡರಲ್ಲಿ ಈ ಅಂತಾರಾಷ್ಟ್ರೀಯ ಒಪ್ಪಂದಕ್ಕೆ ಸಹಿ ಮಾಡಿದೆ. ಇದನ್ನು JJ ಕಾಯಿದೆಯ ಪೀಠಿಕೆಯಲ್ಲಿಯೂ ಉಲ್ಲೇಖಿಸಲಾಗಿದೆ. ಇದು ಈ ಕಾನೂನಿನ ಉದ್ದೇಶಗಳನ್ನು ವಿವರಿಸುತ್ತದೆ. ಮಕ್ಕಳ ಹಕ್ಕುಗಳ ಸಮಿತಿಯು ಯುಎನ್ಸಿಆರ್ಸಿ ಅನ್ನು ಹೇಗೆ ಅನುಷ್ಠಾನಗೊಳಿಸಬೇಕು ಎಂಬುದನ್ನು ವಿವರಿಸುವ ಸಾಮಾನ್ಯ ಕಾಮೆಂಟ್ಗಳನ್ನು ನೀಡುವ ತಜ್ಞರ ಸಂಘಟನೆಯಾಗಿದೆ. ಅವರು ಪ್ರತಿ ಮಗುವಿನ ಹಿತಾಸಕ್ತಿಗಳನ್ನು ನಿರ್ಣಯಿಸುವಾಗ ಮತ್ತು ನಿರ್ಧರಿಸುವಾಗ ಗಣನೆಗೆ ತೆಗೆದುಕೊಳ್ಳಬೇಕಾದ ಏಳು ಅಂಶಗಳನ್ನು ಗುರುತಿಸಿದ್ದಾರೆ. ಅವುಗಳೆಂದರೆ ಮಗುವಿನ ಅಭಿಪ್ರಾಯಗಳು, ಮಗುವಿನ ಗುರುತು, ಕೌಟುಂಬಿಕ ಪರಿಸರದ ಸಂರಕ್ಷಣೆ ಮತ್ತು ಸಂಬಂಧಗಳನ್ನು ನಿರ್ವಹಿಸುವುದು, ಮಗುವಿನ ಪೋಷಣೆ, ರಕ್ಷಣೆ ಮತ್ತು ಸುರಕ್ಷತೆ, ದುರ್ಬಲ ಪರಿಸ್ಥಿತಿ, ಮಗುವಿನ ಆರೋಗ್ಯದ ಹಕ್ಕು ಮತ್ತು ಮಗುವಿನ ಶಿಕ್ಷಣದ ಹಕ್ಕು. ಎಸ್ ಐ ಆರ್ ಅನ್ನು ಸಿದ್ಧಪಡಿಸುವ ಸಂದರ್ಭದಲ್ಲಿ ಇವುಗಳಲ್ಲಿ ಪ್ರತಿಯೊಂದನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸೋಣ. ಮೊಟ್ಟ ಮೊದಲ ಅಂಶ ಮಗುವಿನ ಅಭಿಪ್ರಾಯಗಳು. ಪ್ರತಿ ಮಗುವಿನ ಮೇಲೆ ಪರಿಣಾಮ ಬೀರುವ ವಿಷಯಗಳಲ್ಲಿ ಮಗುವಿಗೆ ತನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವುದು ಮಗುವಿನ ಹಕ್ಕು. ಉದಾಹರಣೆಗೆ, ತನ್ನ ಸಂಗಾತಿಯೊಂದಿಗೆ ಓಡಿಹೋದ ಹದಿನೇಳು ವರ್ಷದ ಗರ್ಭಿಣಿ ಹುಡುಗಿ ಹಿಂಸೆಯ ಭಯದಿಂದಾಗಿ ತನ್ನ ಹೆತ್ತವರ ಬಳಿಗೆ ಹಿಂತಿರುಗಲು ಬಯಸದಿರಬಹುದು ಮತ್ತು ತನ್ನ ಗರ್ಭಧಾರಣೆಯನ್ನು ಅಂತ್ಯಗೊಳಿಸಲು ಸಹ ಬಯಸಬಹುದು. ಆದರೆ ಬಾಲಕಾರ್ಮಿಕ ಪದ್ಧತಿಯಿಂದ ರಕ್ಷಿಸಲ್ಪಟ್ಟ ಹದಿಮೂರು ವರ್ಷದ ಹುಡುಗ ತನ್ನ ಕುಟುಂಬಕ್ಕೆ ಮರಳಲು ಬಯಸಬಹುದು. ಎಸ್ ಐ ಆರ್ ಮಾಡುವಾಗ ಮಗುವಿನ ವಯಸ್ಸು, ಸಾಮರ್ಥ್ಯ ಮತ್ತು ಪ್ರಬುದ್ಧತೆಯನ್ನು ಪರಿಗಣಿಸುವಾಗ ಮಗುವಿನ ಅಭಿಪ್ರಾಯಗಳನ್ನು ಗಮನಿಸಿ.
ಬೌದ್ಧಿಕ ಅಥವಾ ಕಲಿಕಾ ನ್ಯೂನತೆ ಹೊಂದಿರುವ ಚಿಕ್ಕ ಮಕ್ಕಳು ಅಥವಾ ಮಕ್ಕಳು ತಮ್ಮನ್ನು ತಾವು ವ್ಯಕ್ತಪಡಿಸಲು ಅನುವು ಮಾಡಿಕೊಡಲು ಕಲಾಸಾಮಗ್ರಿಗಳು, ಗೊಂಬೆಗಳು ಅಥವಾ ಅನುವಾದಕರ ಬೆಂಬಲವನ್ನು ಪಡೆಯಿರಿ. ಮಕ್ಕಳ ಅಭಿಪ್ರಾಯಗಳು ಮತ್ತು ಅವರ ಕಾರಣಗಳನ್ನು ಎಸ್ I R ನಲ್ಲಿ ಉಲ್ಲೇಖಿಸಬೇಕು ಮತ್ತು ನಿಮ್ಮ ವಿಶ್ಲೇಷಣೆ ಮತ್ತು ಶಿಫಾರಸುಗಳಲ್ಲಿ ಅದನ್ನು ಉತ್ತಮ ಹಿತಾಸಕ್ತಿಗಳ ಇತರ ಅಂಶಗಳೊಂದಿಗೆ ತುಲನೆ ಮಾಡಿದ ನಂತರ ಸೇರಿಸಬೇಕು. JJ ಕಾಯಿದೆಯಡಿಯಲ್ಲಿ ಎಸ್ I R form ಇಪ್ಪತ್ತೆರಡರಲ್ಲಿ ಅತ್ಯುತ್ತಮ ಹಿತಾಸಕ್ತಿಯ ಏಳು ಅಂಶಗಳನ್ನು ಸೇರಿಸುವ ಕುರಿತು ವಿವರಗಳಿಗಾಗಿ ಈ ದಾಖಲೆಯನ್ನು ನೋಡಿ. ಎರಡನೆಯ ಅಂಶ ಮಗುವಿನ ಗುರುತು. ಮಕ್ಕಳು ಲಿಂಗ, ಜಾತಿ, ಬುಡಕಟ್ಟು, ಧರ್ಮ, ಅಂಗವೈಕಲ್ಯ, ಲೈಂಗಿಕ ದೃಷ್ಟಿಕೋನ ಮತ್ತು ಇನ್ನೂ ಹೆಚ್ಚಿನ ವೈವಿಧ್ಯಮಯ ಗುರುತುಗಳನ್ನು ಹೊಂದಿರುತ್ತಾರೆ. ಮಗುವಿನ ಮಾಹಿತಿಯನ್ನು ಅರ್ಥಮಾಡಿಕೊಳ್ಳುವುದು ನಿಮಗೆ ವಿಶೇಷ ದುರ್ಬಲ ಪರಿಸ್ಥಿತಿಗಳನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಅದು ಸಂಬಂಧಿತ ಹಕ್ಕುಗಳು ಮತ್ತು ಯೋಜನೆಗಳನ್ನು ಗುರುತಿಸಲು ನಿಮಗೆ ಸಹಾಯ ಮಾಡುತ್ತದೆ. ಉದಾಹರಣೆಗೆ, ಮಗು ಪಾರ್ದಿ ಸಮುದಾಯಕ್ಕೆ ಸೇರಿದ್ದರೆ ಇದನ್ನು ಹೈಲೈಟ್ ಮಾಡಬಹುದು ಮತ್ತು ಅನ್ವಯವಾಗುವ ಯೋಜನೆಗಳನ್ನು ಶಿಫಾರಸುಗಳಲ್ಲಿ ಗುರುತಿಸಬಹುದು. ಮೂರನೆಯದಾಗಿ, ಮಗುವಿನ ಕೌಟುಂಬಿಕ ವಾತಾವರಣವನ್ನ ಮತ್ತು ಸಂಬಂಧಗಳನ್ನು ಕಾಪಾಡಿಕೊಳ್ಳುವುದು. ಕುಟುಂಬ ಎಂಬ ಪದವನ್ನು ರಕ್ತ, ದತ್ತು ಅಥವಾ ವಿವಾಹದ ಮೂಲಕ ಸಂಬಂಧ ಹೊಂದಿರುವ ವ್ಯಕ್ತಿಗಳ ಗುಂಪು ಎಂದು ವ್ಯಾಖ್ಯಾನಿಸಲಾಗಿದೆ. ಮಗುವನ್ನು ಕುಟುಂಬದಿಂದ ಬೇರ್ಪಡಿಸುವ ಶಿಫಾರಸುಗಳು ಕೊನೆಯ ಆಯ್ಕೆಯಾಗಿರಬೇಕು. ಮೂಲಭೂತ ತತ್ವಗಳ ಬೆಳಕಿನಲ್ಲಿ ಕುಟುಂಬ ಜವಾಬ್ದಾರಿ ಮತ್ತು ಸಾಂಸ್ಥಿಕೀಕರಣ ಕೊನೆಯ ಅವಕಾಶವಾಗಿರುತ್ತದೆ. ಅಗತ್ಯವಿದ್ದರೆ ಅಂತಹ ಅಗಲಿಕೆ ತಾತ್ಕಾಲಿಕವಾಗಿರಬೇಕು ಮತ್ತು ನಿಯತಕಾಲಿಕವಾಗಿ ಪರಿಶೀಲಿಸಬೇಕು. ಕುಟುಂಬ ಅಥವಾ ಪೋಷಕರೊಂದಿಗೆ ಮರುಸೇರ್ಪಡೆ, ಪಾಲನೆ, ರಕ್ತ ಸಂಬಂಧ, ಪೋಷಣೆ, ದತ್ತು ಅಥವಾ ಫಿಟ್ ಪರ್ಸನ್ ನಿಯೋಜನೆಯಂತಹ ಸಾಂಸ್ಥಿಕರಣವಲ್ಲದ ಆಯ್ಕೆಗಳನ್ನು ಅನ್ವೇಷಿಸಬಹುದು. ಪ್ರಾಯೋಜಕತ್ವ ಮತ್ತು ಸರ್ಕಾರಿ ಯೋಜನೆಗಳಂತಹ ಕುಟುಂಬ ಬಲಪಡಿಸುವ ಕ್ರಮಗಳ ಶಿಫಾರಸು ಬೇರ್ಪಡುವಿಕೆ ಕೇವಲ ಬಡತನದಿಂದಾಗಿ ಮಾತ್ರವಲ್ಲ ಎಂದು ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಮಗುವಿಗೆ ಮನೆಗೆ ಮರಳಲು ಇಷ್ಟವಿಲ್ಲದಿದ್ದರೆ ಈ ಹಿಂಜರಿಕೆಯನ್ನು ಅರ್ಥಮಾಡಿಕೊಳ್ಳಲು ಮತ್ತು ಅದನ್ನು ಎಸ್ಐಆರ್ನಲ್ಲಿ ದಾಖಲಿಸಲು ಪ್ರಯತ್ನಿಸಬೇಕು. ನಿಯಮ ಎಂಬತ್ತೆರಡು ಬಿ ಮೂರು JJ ಮಾದರಿ ನಿಯಮಗಳು ಇಷ್ಟವಿಲ್ಲದ ಮಗುವನ್ನು ಯಾವುದೇ ಕಾರಣಕ್ಕೂ ಬಲವಂತಪಡಿಸಬಾರದು, ಅವಮಾನಿಸಬಾರದು ಅಥವಾ ಮನೆಗೆ ಮರಳುವಂತೆ ಒತ್ತಾಯಿಸಬಾರದು ಎಂದು ಸ್ಪಷ್ಟಪಡಿಸುತ್ತದೆ ಎಂಬುದನ್ನು ಗಮನಿಸಿ. ನಾಲ್ಕನೆಯದಾಗಿ, ಮಗುವಿನ ರಕ್ಷಣೆ ಮತ್ತು ಸುರಕ್ಷತೆ. ಮಗು ಬೀದಿಯಲ್ಲಿದ್ದರೆ, ಕಳ್ಳಸಾಗಣೆ ಮಾಡಲಾಗಿದೆಯೇ ಅಥವಾ ಬಾಲಕಾರ್ಮಿಕ ಪದ್ಧತಿ, ಬಾಲ್ಯ ವಿವಾಹ ಅಥವಾ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದರೆ ಅಂತಹ ಎಲ್ಲಾ ರೀತಿಯ ಅಪಾಯವನ್ನು ನಿರ್ಣಯಿಸಲು ಮತ್ತು ಹೈಲೈಟ್ ಮಾಡಲು ಪ್ರಯತ್ನಿಸಬೇಕು. ಕುಟುಂಬ ಅಥವಾ ಮಗು ವಿಶ್ವಾಸವನ್ನು ಬೆಳೆಸಿಕೊಳ್ಳಲು ಮತ್ತು ಸೂಕ್ಷ್ಮ ಮಾಹಿತಿಯನ್ನು ಬಹಿರಂಗಪಡಿಸಲು ಸಮಯ ತೆಗೆದುಕೊಳ್ಳುವುದರಿಂದ ಈ ಅಪಾಯಗಳನ್ನು ಖಚಿತಪಡಿಸಿಕೊಳ್ಳಲು ವಿವಿಧ ತಂತ್ರಗಾರಿಕೆಗಳ ಸಂಯೋಜನೆಯನ್ನು ಬಳಸಬೇಕಾಗಬಹುದು. ಉದಾಹರಣೆಗೆ, ಪಾಯಿಂಟ್ ಇಪ್ಪತ್ತೇಳು ಬಿನಲ್ಲಿ ಮಗು ಎದುರಿಸುತ್ತಿರುವ ದೌರ್ಜನ್ಯದ ಪ್ರಕಾರಗಳು. ಮಗುವನ್ನು ಯಾವುದೇ ದೌರ್ಜನ್ಯದ ಬಗ್ಗೆ ನೇರವಾಗಿ ಕೇಳಿದರೆ ಮಗು ಅದನ್ನು ಬಹಿರಂಗಪಡಿಸದಿರಬಹುದು. ಹೆಚ್ಚು ಮುಕ್ತವಾದ ನಿರೂಪಣಾ ಆಧಾರಿತ ಪ್ರಶ್ನೆಗಳು ಮಗುವನ್ನು ತಮ್ಮ ಜೀವನದ ಬಗ್ಗೆ ಹೆಚ್ಚು ಹಂಚಿಕೊಳ್ಳಲು ಪ್ರೋತ್ಸಾಹಿಸಬಹುದು. ಮಗುವಿನ ಸುರಕ್ಷತೆ ಮತ್ತು ರಕ್ಷಣೆಗಾಗಿ ಮಗುವನ್ನು ಎಲ್ಲಿ ಇರಿಸಬಹುದು?
ಅನುಪಾಲನೆಯ ಪುನರಾವರ್ತನೆ ಮತ್ತು ಸೂಕ್ಷ್ಮ ಪ್ರಕರಣಗಳಲ್ಲಿ ಸಾಕ್ಷಿಗಳ ಸಂರಕ್ಷಣೆಯ ಅಗತ್ಯದಂತಹ ನಿರ್ದಿಷ್ಟ ಶಿಫಾರಸುಗಳನ್ನು ಮಾಡಬೇಕು. ಐದನೆಯದಾಗಿ, ದುರ್ಬಲ ಅಪಾಯದ ಪರಿಸ್ಥಿತಿ. ಬಡತನ, ನಿಂದನೆ, ನಿರ್ಲಕ್ಷ್ಯ, ಕಳಪೆ ಆರೋಗ್ಯ, ಗರ್ಭಧಾರಣೆ, ಮಾನಸಿಕ ಆರೋಗ್ಯ, ಮಾದಕ ದ್ರವ್ಯ ಸೇವನೆ, ಅನಾಥ ಸಂಘರ್ಷ, ನೈಸರ್ಗಿಕ ವಿಕೋಪಗಳು ಮತ್ತು ಮುಂತಾದವುಗಳಿಗೆ ಸಂಬಂಧಿಸಿದಂತೆ ಎಸ್ ಐ ಆರ್ ಪ್ರತಿ ಮಗುವಿನ ವಿಶಿಷ್ಟ ದುರ್ಬಲ ಅಪಾಯದ ಪರಿಸ್ಥಿತಿಗಳನ್ನು ನಿರ್ಣಯಿಸಬೇಕು ಮತ್ತು ಪರಿಗಣಿಸಬೇಕು. ನಿರ್ದಿಷ್ಟ ದುರ್ಬಲ ಅಪಾಯದ ಪರಿಸ್ಥಿತಿಯಲ್ಲಿ ಮಗುವಿನ ಹಿತಾಸಕ್ತಿಗಳು ಅದೇ ಪರಿಸ್ಥಿತಿಯಲ್ಲಿರುವ ಇತರ ಮಕ್ಕಳಿಗಿಂತ ಭಿನ್ನವಾಗಿರಬಹುದು. ಉದಾಹರಣೆಗೆ, ಮೂರು ಸಹೋದರ ಸಹೋದರಿಯರನ್ನು ಕೆಲಸದ ಉದ್ದೇಶಕ್ಕಾಗಿ ಕಳ್ಳಸಾಗಣೆ ಮಾಡಲಾಗಿದೆ ಎಂದು ಕಂಡುಬಂದರೂ ಸಹ, ಅವರಲ್ಲಿ ಪ್ರತಿಯೊಬ್ಬರೂ ಎದುರಿಸುವ ಅಪಾಯಗಳು, ಅವರ ಅಗತ್ಯತೆಗಳು, ಆಕಾಂಕ್ಷೆಗಳು, ಸಾಮರ್ಥ್ಯಗಳು ಮತ್ತು ದೃಷ್ಟಿಕೋನಗಳು ಮತ್ತು ಹಿತಾಸಕ್ತಿಗಳು ಬೆಸ್ಟ್ ಇಂಟರೆಸ್ಟ್ ವಿಭಿನ್ನವಾಗಿರಬಹುದು. ಆದ್ದರಿಂದ ಪ್ರತಿ ಮಗುವಿಗೆ ವಿಭಿನ್ನ ಎಸ್ ಐ ಆರ್ ಮತ್ತು ಅನನ್ಯ ಶಿಫಾರಸುಗಳ ಅಗತ್ಯವಿದೆ. ಆರನೆಯದಾಗಿ, ಮಗುವಿನ ಆರೋಗ್ಯದ ಹಕ್ಕು. ಆರೋಗ್ಯವು ದೈಹಿಕ ಮತ್ತು ಮಾನಸಿಕ ಯೋಗಕ್ಷೇಮ ಎರಡನ್ನೂ ಒಳಗೊಂಡಿದೆ ಎಂಬುದನ್ನು ನೆನಪಿಡಿ. ಮಗುವಿಗೆ ಯಾವುದೇ ಆರೋಗ್ಯ ಅಗತ್ಯತೆಗಳಿವೆಯೇ ಎಂದು ದಾಖಲಿಸಿ ಮತ್ತು ವೈದ್ಯಕೀಯ ದಾಖಲೆಗಳ ಪ್ರತಿಗಳು ಲಭ್ಯವಿದ್ದರೆ ಅವುಗಳನ್ನು ಸಂಗ್ರಹಿಸಿ. ಉದಾಹರಣೆಗೆ, ಮಗು ಎಚ್ಐವಿ ಪಾಸಿಟಿವ್ ಆಗಿದ್ದರೆ ಶಿಫಾರಸುಗಳು ಅವರ ನಿರಂತರ ಚಿಕಿತ್ಸೆಯ ಅಗತ್ಯಗಳನ್ನು ಸೂಚಿಸಬೇಕು. ಇದರಿಂದ ಸಿಡಬ್ಲ್ಯೂಸಿ ಯಾವ ರೀತಿಯ ಅಡಚಣೆಯೂ ಇಲ್ಲದೆ ಆರೋಗ್ಯ ಸೇವೆಗಳ ಲಭ್ಯತೆಯನ್ನು ಖಚಿತಪಡಿಸಿಕೊಳ್ಳಬಹುದು. ಪ್ರಾಯೋಜಕತ್ವ ಮತ್ತು ವಿಶೇಷ ಯೋಜನೆಗಳನ್ನು ಸಹ ಸೂಚಿಸಬಹುದು. ಸಂಕಷ್ಟದಲ್ಲಿರುವ ಮಕ್ಕಳಿಗೆ, ವಿಶೇಷವಾಗಿ ಆತ್ಮಹತ್ಯಾ ಆಲೋಚನೆಗಳನ್ನು ಹೊಂದಿರುವ ಅಥವಾ ಸ್ವಯಂ ಹಾನಿಯಲ್ಲಿ ತೊಡಗಿರುವ ಮಕ್ಕಳಿಗೆ ಸಕಾಲಿಕ ಮಾನಸಿಕ ಆರೋಗ್ಯ ಬೆಂಬಲದ ಅಗತ್ಯವಿದೆ. ಇದನ್ನು ಎಸ್ ಐ ಆರ್ ನಲ್ಲಿನ ಶಿಫಾರಸುಗಳಲ್ಲಿ ಉಲ್ಲೇಖಿಸಬಹುದು. ಏಳನೆಯದಾಗಿ, ಮಗುವಿನ ಶಿಕ್ಷಣದ ಹಕ್ಕು. ಮಗುವಿನ ಶಿಕ್ಷಣದ ಅಗತ್ಯತೆಗಳನ್ನು ನಿರ್ಣಯಿಸುವಾಗ ಮಗುವಿನ ಶಾಲೆ ಹಾಜರಾತಿ ಮತ್ತು ಪರೀಕ್ಷಾ ವೇಳಾಪಟ್ಟಿಗೆ ಸಂಬಂಧಿಸಿದ ಎಲ್ಲಾ ಸಂಬಂಧಿತ ಮಾಹಿತಿಯನ್ನು ಸಂಗ್ರಹಿಸಿ ಮತ್ತು ಮಗುವಿನ ಶಿಕ್ಷಕರನ್ನು ಭೇಟಿ ಮಾಡಲು ಪ್ರಯತ್ನಿಸಿ. ಮಗುವಿನ ಸ್ಥಳನಿಯೋಜನೆ ಪ್ಲೇಸ್ಮೆಂಟ್ ಬಗ್ಗೆ ಶಿಫಾರಸುಗಳನ್ನು ಮಾಡುವಾಗ ಸಾಧ್ಯವಾದಷ್ಟು ಶಿಕ್ಷಣದ ಲಭ್ಯತೆಗೆ ಅಡ್ಡಿಯಾಗದಂತೆ ನೋಡಿಕೊಳ್ಳಿ. ಶಿಫಾರಸುಗಳಲ್ಲಿ ಶಾಲೆಗೆ ಪ್ರವೇಶ ಅಥವಾ ಮರುಪ್ರವೇಶ, ಬೋಧನೆಗಳಿಗೆ ಬೆಂಬಲ, ಮಗುವನ್ನು ಸಾಂಸ್ಥಿಕಗೊಳಿಸಿದ್ದರೆ ತರಗತಿಗಳು ಮತ್ತು ಪರೀಕ್ಷೆಗಳಿಗೆ ಸಕಾಲಿಕವಾಗಿ ಹಾಜರಾಗಲು ಪುಸ್ತಕಗಳು ಮತ್ತು ಬೆಂಗಾವಲುಗಳನ್ನು ಒದಗಿಸುವುದನ್ನು ಒಳಗೊಂಡಿರಬಹುದು. ಏಕೆಂದರೆ ಇದರಲ್ಲಿ ವಿಳಂಬವು ಇಡೀ ಶೈಕ್ಷಣಿಕ ವರ್ಷದ ನಷ್ಟಕ್ಕೆ ಕಾರಣವಾಗಬಹುದು. ಔಪಚಾರಿಕ ಶಿಕ್ಷಣವನ್ನು ಪಡೆಯದ ಮಕ್ಕಳಿಗೆ ವೃತ್ತಿಪರ ತರಬೇತಿಯನ್ನು ಶಿಫಾರಸು ಮಾಡಬಹುದು. ಇದಕ್ಕಾಗಿ ಡಿಸಿಪಿಯು ಅಥವಾ ಭಾರತ ಸರ್ಕಾರದ ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮಗಳಿಂದ ಸಹಾಯವನ್ನು ಅಂತಹ ಸೇವೆಗಳನ್ನು ಒದಗಿಸಬಹುದಾದ ಪ್ರದೇಶದಲ್ಲಿನ ಸಂಸ್ಥೆಗಳು, ಏಜೆನ್ಸಿಗಳ ಹೆಸರುಗಳ ಬಗ್ಗೆ ನಿರ್ದಿಷ್ಟ ಮಾಹಿತಿಯೊಂದಿಗೆ ಶಿಫಾರಸು ಮಾಡಬಹುದು.
ಒಟ್ಟಾರೆಯಾಗಿ ಹೇಳುವುದಾದರೆ, ಮಗುವಿನ ಹಿತಾಸಕ್ತಿ ಬೆಸ್ಟ್ ಇಂಟರೆಸ್ಟನ್ನು ನಿರ್ಣಯಿಸುವಾಗ ಮತ್ತು ಎಸ್.ಐ.ಆರ್ ಮೂಲಕ ಸಿಡಬ್ಲ್ಯೂಸಿಗೆ ಶಿಫಾರಸುಗಳನ್ನು ನೀಡುವಾಗ ಈ ಏಳು ಅಂಶಗಳನ್ನು ಪರಿಗಣಿಸಬೇಕು. ಪ್ರತಿಯೊಂದು ಅಂಶಕ್ಕೂ ನೀವು ನೀಡುವ ಪ್ರಾಮುಖ್ಯತೆಯು ಮಗು, ಮಗುವಿನ ನಿರ್ದಿಷ್ಟ ಸಂದರ್ಭಗಳು ಮತ್ತು ಪ್ರಕರಣದ ಸ್ವರೂಪವನ್ನು ಆಧರಿಸಿ ಬದಲಾಗಬಹುದು. ಕುಟುಂಬ ಸಂರಕ್ಷಣೆ ಮತ್ತು ಹಾನಿಯಿಂದ ರಕ್ಷಣೆಯಂತಹ ಸಂಘರ್ಷದ ಅಂಶಗಳನ್ನು ನಿಮ್ಮ ವಿಶ್ಲೇಷಣೆಯಲ್ಲಿ ಎಚ್ಚರಿಕೆಯಿಂದ ಗಮನಿಸಬೇಕು ಮತ್ತು ನಿಮ್ಮ ಅಂತಿಮ ಶಿಫಾರಸುಗಳನ್ನು ರೂಪಿಸುವಾಗ, ಹಾಗೆ ಮಾಡಲು ನಿಮ್ಮ ಕಾರಣಗಳನ್ನು ವಿವರಿಸುವಾಗ ತುಲನೆ ಮಾಡಿ ನೋಡಬೇಕು. ನಿಮ್ಮ ವಿಶ್ಲೇಷಣೆ ಮತ್ತು ಶಿಫಾರಸುಗಳು ಮಗುವಿನ ಹಕ್ಕುಗಳು ಮತ್ತು ಸಮಗ್ರ ಬೆಳವಣಿಗೆಯನ್ನು ಪ್ರತಿಬಿಂಬಿಸಬೇಕು. ಅವರ ವಯಸ್ಸು, ಪ್ರಬುದ್ಧತೆ ಮತ್ತು ಬೆಳವಣಿಗೆಯ ಹಂತಗಳನ್ನು ಪರಿಗಣಿಸಿ. ಅಂತಿಮವಾಗಿ, ಮಗುವಿನ ಹಿತಾಸಕ್ತಿಗಳ ನಿಮ್ಮ ಮೌಲ್ಯಮಾಪನವು ಮಗುವಿನ ಪ್ರಸ್ತುತ ಸಂದರ್ಭಗಳ ಮೇಲೆ ಮಾತ್ರ ಕೇಂದ್ರೀಕರಿಸಬಾರದು. ಬದಲಿಗೆ ತಕ್ಷಣದ ಮತ್ತು ದೀರ್ಘಕಾಲೀನ ಅಗತ್ಯತೆಗಳ ಮೇಲೆ ಕೇಂದ್ರೀಕರಿಸಿರಬೇಕು.